ಭ್ರಾಂತನಾದೆನಲ್ಲ ಪರಗತಿ ಚಿಂತೆಯೆಂಬುದಿಲ್ಲ, ಭ್ರಾಂತನಾದೆನಲ್ಲ ಪರಗತಿ ಚಿಂತೆಯೆಂಬುದಿಲ್ಲ. ಶ್ರೀಕಾಂತನ ಪದಗಳ ಸಂತತ, ಶ್ರೀಕಾಂತನ ಪದಗಳ ಸಂತತ ಪೂಜಿಸಿ ಸಂತೋಷಿಸಲಿಲ್ಲ. ಭ್ರಾಂತನಾದೆನಲ್ಲ ಪರಗತಿ ಚಿಂತೆಯೆಂಬುದಿಲ್ಲ, ಭ್ರಾಂತನಾದೆನಲ್ಲ ಬರಿದೆ ಭ್ರಾಂತನಾದೆನಲ್ಲ. ಮೋಸ ಹೋದೆನಲ್ಲ ವಿಷಯದ ಆಸೆ ತೀರಲಿಲ್ಲ, ಮೋಸ ಹೋದೆನಲ್ಲ ವಿಷಯದ ಆಸೆ ತೀರಲಿಲ್ಲ. ಹೇಸಿಗೆ ಭವ ಸುಖಲೇ ಸೆಂದೆನಿಪ, ಹೇಸಿಗೆ ಭವ ಸುಖಲೇ ಸೆಂದೆನಿಪ ವಿಲಾಸವಾಯಿತಲ್ಲ, ವಿಲಾಸವಾಯಿತಲ್ಲ. ಬರಿದೆ ಭ್ರಾಂತನಾದೆನಲ್ಲ ಪರಗತಿ ಚಿಂತೆಯೆಂಬುದಿಲ್ಲ, ಭ್ರಾಂತನಾದೆನಲ್ಲ ಬರಿದೆ ಭ್ರಾಂತನಾದೆನಲ್ಲ. ಮಂದನಾದೆನಲ್ಲ ದಿನಗಳು ಸಂದು ಹೋದವಲ್ಲ, ಮಂದನಾದೆನಲ್ಲ ದಿನಗಳು ಸಂದು ಹೋದವಲ್ಲ. ಮಂದರಧರ ಮುಕುಂದನಂಗ್ರಿಯ, ಮಂದರಧರ ಮುಕುಂದನಂಗ್ರಿಯ ಹೊಂದಿ ಸುಖಿಸಲಿಲ್ಲ, ಹೊಂದಿ ಸುಖಿಸಲಿಲ್ಲ. ಬರಿದೆ ಭ್ರಾಂತನಾದೆನಲ್ಲ ಪರಗತಿ ಚಿಂತೆಯೆಂಬುದಿಲ್ಲ, ಭ್ರಾಂತನಾದೆನಲ್ಲ ಬರಿದೆ ಭ್ರಾಂತನಾದೆನಲ್ಲ. ದೇಹ ನಿತ್ಯವಲ್ಲ ಮಮತೆ ಗೇಹ ವ್ಯರ್ಥವಲ್ಲ, ದೇಹ ನಿತ್ಯವಲ್ಲ ಮಮತೆ ಗೇಹ ವ್ಯರ್ಥವಲ್ಲ. ಮೋಹವಸ್ತು ಗೋಪಾಲ ವಿಠಲ, ಮೋಹವಸ್ತು ಗೋಪಾಲ ವಿಠಲ ಮೋಹದ ರಸಬಲ್ಲ. ಭ್ರಾಂತನಾದೆನಲ್ಲ ಪರಗತಿ ಚಿಂತೆಯೆಂಬುದಿಲ್ಲ, ಭ್ರಾಂತನಾದೆನಲ್ಲ ಬರಿದೆ ಭ್ರಾಂತನಾದೆನಲ್ಲ.
ಗಮದನಿ ಸನಿದ ಪ ಗಮರಿ ಸ ಗಮರಿ ಸ ಭ್ರಾಂತನಾದೆನಲ್ಲ. ಮದನಿ ಸದನಿ ಸಾನಿ ದ ಪ ಮ ಗಮರಿ ಸ ಭ್ರಾಂತನಾದೆನಲ್ಲ. ಸಾನಿ ದ ಪ ಮ ಗ ಮ ದ ಗ ಮ ದ ಪ ಗ ಮ ರಿ ಸ ಭ್ರಾಂತನಾದೆನಲ್ಲ. ಸ ಗ ಮ ಗ ಮ ದ ಮ ದ ನಿ ಸ ನಿ ದ ಗ ಮ ರಿ ಸ ಭ್ರಾಂತನಾದೆನಲ್ಲ. ಮದ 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 ನಿ ಸ ನಿ ದ ನಿ ದ ಗ ಮ ರಿ ಸ ಭ್ರಾಂತನಾದೆನಲ್ಲ. ಪರಗತಿ ಚಿಂತೆಯೆಂಬುದಿಲ್ಲ ಭ್ರಾಂತನಾದೆನಲ್ಲ. ಪರಗತಿ ಚಿಂತೆಯೆಂಬುದಿಲ್ಲ. ಶ್ರೀಕಾಂತನ ಪದಗಳ ಸಂತತ, ಶ್ರೀಕಾಂತನ ಪದಗಳ ಸಂತತ ಪೂಜಿಸಿ ಸಂತೋಷಿಸಲಿಲ್ಲ ಭ್ರಾಂತನಾದೆನಲ್ಲ. ಪರಗತಿ ಚಿಂತೆಯೆಂಬುದಿಲ್ಲ ಭ್ರಾಂತನಾದೆನಲ್ಲ, ಬರಿದೆ ಭ್ರಾಂತನಾದೆನಲ್ಲ.
ಭಕ್ತಿಯಲ್ಲಿ ಭಾಗಣ್ಣ ಎನ್ನುವ ಉಕ್ತಿ ಪ್ರಸಿದ್ಧವಾದದ್ದು. ಯಾರು ಈ ಭಾಗಣ್ಣ? ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಮೊಸರುಕಲ್ಲು ಎಂಬ ಗ್ರಾಮದಲ್ಲಿ 1722ರಲ್ಲಿ ಮುರಾರಿರಾಯರು ಹಾಗೂ ವೆಂಕಮ್ಮ ಎಂಬ ಬಡ ಬ್ರಾಹ್ಮಣ ದಂಪತಿಗಳಿಗೆ ಹುಟ್ಟಿದ ಮೊದಲ ಮಗುವೇ ಭಾಗಣ್ಣ. ಭಾಗಣ್ಣನಲ್ಲದೆ ಇನ್ನೂ ಮೂರು ಮಕ್ಕಳು ಅವರಿಗೆ. ಕೊನೆಯ ಮಗುವಿಗೆ 4 ತಿಂಗಳಷ್ಟೇ ಆಗಿದ್ದಾಗ ಮುರಾರಿರಾಯರು ದೇವೃಪಾದ ಸೇರ್ತಾರೆ. ಮೊದಲೇ ಬಡತನ, ಗಂಡ ಇಲ್ಲ, 4 ಮಕ್ಕಳು. ವೆಂಕಮ್ಮ ದಿಕ್ಕು ತೋಚದೆ ಜರ್ಜರಿತರಾಗ್ತಾರೆ. ಮನೆಯ ಮಾಲೀಕರು ಮನೆಯನ್ನು ಬಿಟ್ಟು ಹೊರಡಲು ಹೇಳುತ್ತಾರೆ. ಬಂಧುಗಳು ಯಾರೂ ಸಹಾಯಕ್ಕೆ ಬರುವುದಿಲ್ಲ. ಆಗ ಬೇರೆ ದಾರಿ ಕಾಣದೆ ಊರನ್ನು ಬಿಟ್ಟು ಗದ್ವಾಲ್ ಸಂಸ್ಥಾನದ ಸಂಕಾಪುರಕ್ಕೆ ಬರುತ್ತಾರೆ. ಊರಲ್ಲಿ ಇದ್ದ ಆಂಜನೇಯನ ದೇವಸ್ಥಾನದ ಜಗುಲಿಯೇ ಆಸರೆಯಾಗುತ್ತದೆ ಈ ತಾಯಿ ಮಕ್ಕಳಿಗೆ. ಭಿಕ್ಷೆ ಬೇಡಿ ಜೀವನ ಸಾಗಿಸುತ್ತಾಳೆ ಈ ತಾಯಿ. ಯಾರೋ ಕನಿಕರದಿಂದ ಒಂದು ಸೀಳು ಗದ್ದೆಯನ್ನು ಕೊಡುತ್ತಾರೆ. ರೈತನೊಬ್ಬನ ನೆರವಿನಿಂದ ವೆಂಕಮ್ಮ ಹಾಗೂ ಹೀಗೂ ಅದರಲ್ಲಿ ಸ್ವಲ್ಪ ಭತ್ತವನ್ನು ಬೆಳೆಯುತ್ತಾಳೆ. ಇನ್ನೇನು ಅದನ್ನು ಕೊಯ್ಲು ಮಾಡಿ ಅಕ್ಕಿ ಮಾಡಿಸಿಕೊಳ್ಳಬೇಕು ಎನ್ನುವಷ್ಟರಲ್ಲಿ ಸರ್ಕಾರಕ್ಕೆ ಕಂದಾಯ ಕಟ್ಟದೆ ಗದ್ದೆಗೆ ಸಂಕಾಪುರದ ಕೆರೆಯ ನೀರನ್ನು ಉಪಯೋಗಿಸಿಕೊಳ್ಳಲಾಗಿದೆ ಎಂಬ ಆರೋಪದ ಮೇಲೆ ಬೆಳೆದಿದ್ದ ಬೆಳೆಯನ್ನೂ ಶಾನುಭೋಗರು ಕಿತ್ತುಕೊಳ್ಳುತ್ತಾರೆ. 5 ವರ್ಷದ ಬಾಲಕ ಭಾಗಣ್ಣನಿಗೆ ತಾಯಿಯ ದುಸ್ಥಿತಿಯನ್ನು ಕಂಡು ಬಹಳ ಬೇಸರವಾಗುತ್ತದೆ. ಅಮ್ಮ, ನಮಗೋಸ್ಕರ ನೀನು ಇಷ್ಟೊಂದು ಕಷ್ಟಪಡುವುದು ಬೇಡ. ನಮಗೆ ಮೋಸ ಮಾಡಿದ ಶಾನುಭೋಗರ ಮನೆಯಲ್ಲಿ ಗಂಡು ಮಕ್ಕಳಾಗುವುದೇ ಬೇಡ. ಸಂಕಾಪುರದ ಕೆರೆಯಲ್ಲಿ ನೀರು ನಿಲ್ಲುವುದೇ ಬೇಡ ಎಂದು ಹೇಳುತ್ತಾನೆ. ಅದೇ ರೀತಿಯಲ್ಲಿ ಶಾನುಭೋಗರ ವಂಶದಲ್ಲಿ ಬಹಳ ಕಾಲ ಗಂಡು ಸಂತಾನವೇ ಆಗದೆ ಹೋಗುತ್ತದೆ. ಸಂಕಾಪುರದ ಕೆರೆಯಲ್ಲಿ ನೀರೇ ನಿಲ್ಲುವುದಿಲ್ಲ. ಬೇರೆಯವರಿಗೆ ತೊಂದರೆ ಕೊಟ್ಟರೆ ನಮಗೂ ತೊಂದರೆ ಆಗುತ್ತದೆ.
ಎನ್ನುವುದನ್ನು ಈ ಘಟನೆ ಎತ್ತಿ ತೋರಿಸುತ್ತದೆ. ಭಾಗಣ್ಣನಿಗೆ ಉಪನಯನ ಮಾಡಬೇಕು ಎಂದು ತಾಯಿಯ ಆಸೆ. ಹೊಟ್ಟೆಗೆ ಹಿಟ್ಟಿಲ್ಲ, ಇನ್ನು ಜುಟ್ಟಿಗೆ ಎಲ್ಲಿ ಮಲ್ಲಿಗೆ ಹೂವು? ಅಂತೂ ಇಂತೂ ಆ ಊರಿನಲ್ಲಿದ್ದವರೊಬ್ಬರು ತಮ್ಮ ಮಗನಿಗೆ ಉಪನಯನ ಮಾಡುವಾಗ ಆ ಸಮಾರಂಭದಲ್ಲೇ ಭಾಗಣ್ಣನಿಗೂ ಮೂರೆಳೆ ಹಾಕಿಸಲಾಗುತ್ತದೆ. ಗಾಯತ್ರಿ ಮಂತ್ರದ ಪುನಶ್ಚರಣೆಯನ್ನು ಏಕಚಿತ್ತದಿಂದ ಮಾಡುತ್ತಾ ಬರುತ್ತಾನೆ ಭಾಗಣ್ಣ. ಇದರಿಂದ ಭಾಗಣ್ಣನಿಗೆ ಒಂದು ಸಿದ್ಧಿ ಲಭಿಸುತ್ತದೆ. ಒಬ್ಬ ವ್ಯಕ್ತಿಯನ್ನು ನೋಡಿದ ಕೂಡಲೇ ಅವನ ಹಿಂದಿನ ಮೂರು ಜನ್ಮಗಳು, ಈಗಿನ ಜನ್ಮ, ಮುಂದಿನ ಮೂರು ಜನ್ಮಗಳು, ಹೀಗೆ 7 ಜನ್ಮಗಳ ಚಿತ್ರಣ ಕಣ್ಣ ಮುಂದೆ ಗೋಚರಿಸುವ ಶಕ್ತಿ ಉಂಟಾಗುತ್ತದೆ. ಈ ಸಿದ್ಧಿಯನ್ನು ಉಪಯೋಗಿಸಿಕೊಂಡು ಭಾಗಣ್ಣ ಭವಿಷ್ಯ ಹೇಳಲು ಶುರು ಮಾಡುತ್ತಾನೆ. ಜನ ಅವನ ಬಳಿ ಬರಲು ಪ್ರಾರಂಭ ಮಾಡುತ್ತಾರೆ. ಹಣ ಕೂಡ ಬರಲಾರಂಭಿಸುತ್ತದೆ. ಆದರೆ ಈ ರೀತಿ ಹೊಟ್ಟೆ ಹೊರೆಯುತ್ತಾ ಸಾಧಾರಣ ಜೀವನವನ್ನು ನಡೆಸಲು ಬಂದವನೇ ಭಾಗಣ್ಣ? ಭಾಗಣ್ಣನನ್ನು ಉದ್ಧಾರ ಮಾಡಲೆಂದು ಭೃಗು ಋಷಿಯ ಅಂಶದ ಸಂಜಾತರಾದ ಶ್ರೀ ವಿಜಯದಾಸರು ಅಲ್ಲಿಗೆ ಬರುತ್ತಾರೆ. ಭಾಗಣ್ಣನ ಹತ್ತಿರ ಭವಿಷ್ಯ ಕೇಳಲು ಜನ ಸಾಲು ಸಾಲಾಗಿ ನಿಂತಿರುತ್ತಾರೆ. ವಿಜಯದಾಸರು ಆ ಸಾಲಿನಲ್ಲಿ ನಿಂತಿದ್ದ ಒಬ್ಬ ವ್ಯಕ್ತಿಯ ಪುಟ್ಟ ಮಗನ ತಲೆ ಸವರಿ, ಈ ಮಗು ಭವಿಷ್ಯ ಹೇಳುತ್ತದೆ, ಎಲ್ಲರೂ ಕೇಳಿ ಎನ್ನುತ್ತಾರೆ. ತಕ್ಷಣ ಜನರೆಲ್ಲ ಭಾಗಣ್ಣನನ್ನು ಬಿಟ್ಟು ಪುಟ್ಟ ಹುಡುಗನತ್ತ ಓಡುತ್ತಾರೆ. ಆಗ ವಿಜಯದಾಸರು ಭಾಗಣ್ಣನಿಗೆ ಹೇಳುತ್ತಾರೆ, ಅಲ್ಲಪ್ಪ, ಏನು ಮಾಡಲು ಹೊರಟಿದ್ದೀಯ ನೀನು? ಯಾರ ಭವಿಷ್ಯವೂ ತಿಳಿಯಬಾರದು ಎಂದು ದೇವರು ಅದನ್ನು ಗೌಪ್ಯವಾಗಿ ಇರಿಸಿದ್ದಾನೆ. ಅಂತಹುದರಲ್ಲಿ ಅದನ್ನು ಬಹಿರಂಗಪಡಿಸುವುದು ಎಷ್ಟು ಮಟ್ಟಿಗೆ ಸರಿ? ನಿನ್ನ ಕೆಲಸ ಇದಲ್ಲ. ಅಷ್ಟೇ ಅಲ್ಲದೆ ವಿದ್ಯೆಯನ್ನು ಹಣಕ್ಕಾಗಿ ಮಾರಾಟ ಮಾಡುವುದು ತಪ್ಪು ಎಂದು ತಿಳುವಳಿಕೆ ಹೇಳಿ ಭಗವಂತನನ್ನು ಧ್ಯಾನಿಸಿ ಗೋಪಾಲ ವಿಠ್ಠಲ ಎಂಬ ಅಂಕಿತನಾಮವನ್ನು ಕೊಟ್ಟು ಹರಿದಾಸ ದೀಕ್ಷೆಯನ್ನು ನೀಡುತ್ತಾರೆ. ಅಂದಿನಿಂದ ಭಾಗಣ್ಣನ ಜೀವನವೇ ಬದಲಾಗುತ್ತದೆ. ಭಾಗಣ್ಣ ಗೋಪಾಲದಾಸನಾಗುತ್ತಾನೆ. ಗುರು ವಿಜಯದಾಸರು ಹೇಳಿದ ಮಾರ್ಗದಲ್ಲಿ ಮುನ್ನಡೆಯುತ್ತಾ ಭಗವಂತನ ನಾಮಸ್ಮರಣೆ, ಭಕ್ತಿ ಪ್ರೀತಿಗಳಲ್ಲಿ ಮೈಮರೆತು ಆನಂದವನ್ನು ಅನುಭವಿಸುತ್ತಾರೆ ಗೋಪಾಲದಾಸರು. ಭಗವಂತನನ್ನು ಕುರಿತು, ಅವನನ್ನು ಸೇರುವ ವಿಧಾನವನ್ನು ಕುರಿತು 400ಕ್ಕೂ ಹೆಚ್ಚು ಕೀರ್ತನೆಗಳು, ಉಗಾಭೋಗಗಳು, ಸುಳಾದಿಗಳನ್ನು ರಚಿಸುತ್ತಾರೆ ಗೋಪಾಲದಾಸರು. ಒಮ್ಮೆ ತಿರುಪತಿಯಲ್ಲಿ ಬ್ರಹ್ಮೋತ್ಸವದ ಸಂದರ್ಭ. ವೆಂಕಟೇಶ್ವರನ ದೇವಸ್ಥಾನದ ಪಕ್ಕದಲ್ಲಿರುವ ನರಸಿಂಹನ ಗುಡಿಯಲ್ಲಿ ಭಗವಂತನ ನಾಮಸ್ಮರಣೆ ಮಾಡುತ್ತಾ ಕುಣಿಯುತ್ತಾ ಆನಂದವಾಗಿರುತ್ತಾರೆ ಗೋಪಾಲದಾಸರು.
ಇತ್ತ ರಥೋತ್ಸವ ಪ್ರಾರಂಭವಾಗುತ್ತದೆ. ಉತ್ಸವ ಮೂರ್ತಿಗೆ ಪೂಜೆ ಮಾಡಿ ರಥವನ್ನು ಎಳೆಯುತ್ತಾರೆ. ಆದರೆ ರಥ ಕದಲುವುದೇ ಇಲ್ಲ. ಆಗ ಅಲ್ಲಿಯೇ ಇದ್ದ ವಿಜಯದಾಸರು ಭಾಗಣ್ಣ ಎಲ್ಲಿ, ಭಾಗಣ್ಣನನ್ನು ಕರೆಯಿರಿ ಎನ್ನುತ್ತಾರೆ. ನೋಡಿದರೆ ಭಾಗಣ್ಣ ದೇವಸ್ಥಾನದ ಒಳಗೆ ಆನಂದದಿಂದ ನರ್ತಿಸುತ್ತಿರುತ್ತಾರೆ. ಗುರುಗಳು ಕರೆಯುತ್ತಿದ್ದಾರೆ ಬನ್ನಿ ಎಂದು ಹೇಳಿದ ಕೂಡಲೇ ಭಾಗಣ್ಣ ಓಡೋಡಿ ಬರುತ್ತಾರೆ. ಗುರುಗಳು ಹೇಳುತ್ತಾರೆ, ನಿನ್ನ ವೆಂಕಟನನ್ನು ಕರೆ, ರಥ ಮುಂದೆ ಸಾಗಲಿ ಎಂದು. ತಕ್ಷಣ ಭಾಗಣ್ಣ ಬಾರಯ್ಯ ಬಾಬಾ ಭಕುತರ ಪ್ರಿಯ ಎಂಬ ಹಾಡನ್ನು ರಚಿಸಿ ಹಾಡುತ್ತಾ ವೆಂಕಟೇಶನನ್ನು ಭಕ್ತಿಯಿಂದ ಕರೆದಾಗ ರಥ ಮುಂದೆ ಚಲಿಸುತ್ತದೆ. ಭಕ್ತಿ ಪ್ರಿಯ ಭಗವಂತ ಎಂಬುದನ್ನು ಈ ಪ್ರಸಂಗ ಸಾಬೀತು ಮಾಡುತ್ತದೆ. ಶ್ರೀನಿವಾಸಾಚಾರ್ಯ ಎಂಬ ವಿದ್ಯಾಪಾರಂಗತನಾದ ಬ್ರಾಹ್ಮಣನೊಬ್ಬ ಅಹಂಕಾರಕ್ಕೆ ಒಳಗಾಗಿ ವಿಜಯದಾಸರಿಗೆ ಸುಳ್ಳು ಹೇಳಿದ ಫಲವಾಗಿ ಉದರಬೇನೆಯಿಂದ ಬಹಳ ಕಷ್ಟವನ್ನು ಅನುಭವಿಸಿ ಕೊನೆಗೆ ದಿಕ್ಕು ಕಾಣದೆ ವಿಜಯದಾಸರಿಗೆ ಶರಣಾಗುತ್ತಾನೆ. ಆಗ ಅವರು ಆತನನ್ನು ಗೋಪಾಲದಾಸರ ಬಳಿ ಕಳುಹಿಸುತ್ತಾರೆ. ಆತನ ಸಂಕಟವನ್ನು ಕಂಡು ಮನ ಕರಗಿದ ಗೋಪಾಲದಾಸರು ಎನ್ನ ಬಿನ್ನಪ್ಪ ಕೇಳು ಧನ್ವಂತ್ರಿ ದಯಮಾಡು ಎನ್ನುವ ಕೀರ್ತನೆಯ ಮೂಲಕ ಧನ್ವಂತ್ರಿಯನ್ನು ಸ್ತುತಿಸಿ ತಮ್ಮ ಆಯುಷ್ಯದ 40 ವರ್ಷಗಳನ್ನೇ ಶ್ರೀನಿವಾಸಾಚಾರ್ಯರಿಗೆ ನೀಡಿ ಅವರ ಅಪಮೃತ್ಯುವನ್ನು ಕಳೆಯುತ್ತಾರೆ. ಮುಂದೆ ಶ್ರೀನಿವಾಸಾಚಾರ್ಯರು ಹರಿದಾಸರಾಗಿ ಜಗನ್ನಾಥದಾಸರು ಎಂಬ ಹೆಸರನ್ನು ಪಡೆದು ಗೋಪಾಲದಾಸರ ಕೃಪೆಯಿಂದ ಹರಿಭಕ್ತಿಸಾರ ಎಂಬ ಗ್ರಂಥದ ರಚನೆಯನ್ನು ಮಾಡುತ್ತಾರೆ. ಹೆಳವನಕಟ್ಟೆ ಗಿರಿಯಮ್ಮ ಹರಿಹರದ ಸಮೀಪದ ಮಲೆಬೆನ್ನೂರಿನವಳು. ಆ ಊರಿನ ಶಾನುಭೋಗರಾದ ತಿಪ್ಪರಸ ಎನ್ನುವರನ್ನು ಮದುವೆಯಾಗಿದ್ದಳು. ಎಷ್ಟು ದಿನವಾದರೂ ಮಕ್ಕಳಾಗದಿದ್ದಾಗ ಯಜಮಾನರಿಗೆ ಇನ್ನೊಂದು ಮದುವೆಯನ್ನು ಮಾಡಿಸಿ ಅವರ ವಂಶ ಬೆಳೆಯುವಂತೆ ಮಾಡಿ ತಾನು ಹೆಳವನಕಟ್ಟೆ ರಂಗನಾಥನನ್ನು ಆರಾಧ್ಯ ದೈವವನ್ನಾಗಿ ಮಾಡಿಕೊಂಡು ಅವನ ಭಕ್ತಿಯಲ್ಲಿ ಕಾಲ ಕಳೆಯುತ್ತಿರುತ್ತಾಳೆ. ಒಮ್ಮೆ ಗೋಪಾಲದಾಸರು ಉಡುಪಿಗೆ ಹೋಗುವಾಗ ಮಲೆಬೆನ್ನೂರಿಗೆ ಬರುತ್ತಾರೆ. ಆಗ ಗಿರಿಯಮ್ಮ ಅತ್ಯಂತ ಹರ್ಷದಿಂದ ರಂಗನಾಥನ ದೇವಸ್ಥಾನದ ಮುಂದೆ ಭಕ್ತಿಭಾವದಿಂದ ಬಾಲಕೃಷ್ಣನ ಚಿತ್ರವನ್ನು ರಂಗವಲ್ಲಿಯ ಮೂಲಕ ಬಿಡಿಸುತ್ತಾಳೆ.
ತನ್ನ ಗೆಳತಿಯರ ಜೊತೆಗೂಡಿ ಅನೇಕ ದೇವರ ನಾಮಗಳನ್ನು ಮಧುರವಾದ ಕಂಠದಿಂದ ಹಾಡುತ್ತಾಳೆ. ಆಕೆಯ ಭಕ್ತಿಯನ್ನು ಕಂಡು ಗೋಪಾಲದಾಸರು ಬಹಳ ಸಂತೋಷ ಪಡುತ್ತಾರೆ. ಗಿರಿಯಮ್ಮನ ರಂಗೋಲಿಯ ಕೌಶಲ್ಯವನ್ನು ಕಂಡು ಸಂತಸ ಪಟ್ಟ ಗೋಪಾಲದಾಸರು ತಾವೂ ಕೂಡ ರಂಗವಲ್ಲಿಯಲ್ಲೇ ದೇವರನ್ನು ಬರೆಯುವ ಕಲೆಯನ್ನು ಸಿದ್ಧಿಸಿಕೊಳ್ಳುತ್ತಾರೆ. ವಿಜಯದಾಸರು ಬರೆದ ಕಂಕಣಕಾರ ಸುಳಾದಿಗೆ ವಿರಾಟ್ ರೂಪಕ್ಕೆ ರಂಗೋಲಿಗಳನ್ನು ಬರೆಯುತ್ತಾರೆ. ಗಿರಿಯಮ್ಮನಿಗೆ ವೇಣುಗೋಪಾಲಸ್ವಾಮಿಯ ಒಂದು ವಿಗ್ರಹವನ್ನು ಕೊಟ್ಟು ಆಶೀರ್ವದಿಸಿ ಕೀರ್ತನೆಗಳನ್ನು ರಚಿಸುವಂತೆ ಹುರಿದುಂಬಿಸುತ್ತಾರೆ. ಹೆಳವನಕಟ್ಟೆ ರಂಗನಾಥ ಅಂಕಿತನಾಮದಿಂದ ಗಿರಿಯಮ್ಮ ಅನೇಕ ಅದ್ಭುತವಾದ ಕೃತಿಗಳನ್ನು ರಚಿಸುತ್ತಾಳೆ. ಈ ರೀತಿಯಲ್ಲಿ ಮಧ್ವ ಸಂಪ್ರದಾಯದ ದಾಸ ಪರಂಪರೆಯ ಹರಿದಾಸರಾಗಿ ಅನೇಕ ಕೃತಿಗಳನ್ನು ರಚಿಸಿ ತಮ್ಮ ಸುತ್ತಮುತ್ತಲಿನ ಜನಕ್ಕೆ ಮಾರ್ಗದರ್ಶನ ಮಾಡಿ ಜೀವನವನ್ನು ಸಾರ್ಥಕ ಮಾಡಿಕೊಂಡು 1762ರಲ್ಲಿ ತಮ್ಮ 40ನೇ ವಯಸ್ಸಿನಲ್ಲಿ ವಿಷ್ಣುಪಾದವನ್ನು ಸೇರುತ್ತಾರೆ ಗೋಪಾಲದಾಸರು. ಭಕ್ತಿ, ಪ್ರೀತಿ, ತ್ಯಾಗಗಳಿಗೆ ಹೆಸರಾದ ಗೋಪಾಲದಾಸರು ನಮ್ಮೆಲ್ಲರ ಮೇಲೆ ಕೃಪೆ ಹರಿಸಲಿ ಎಂದು ಪ್ರಾರ್ಥಿಸೋಣ.